ಹಾಯ್ ಹಲೋ ನಮಸ್ತೆ friends, welcome to my YouTube channel Tech World with Pranika. Friends, ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮಕ್ಕೆ ಇನ್ನೂವರೆಗೂ ಕೂಡ ಯಾರು ಅರ್ಜಿ ಸಲ್ಲಿಸಿಲ್ಲ ಅವರಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಮತ್ತು ಮಾಹಿತಿಗೋಸ್ಕರ ವಿಡಿಯೋನ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನ ಕೇಳ್ತಾ ಇದ್ರು, ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮಕ್ಕೆ ಅರ್ಜಿ ಸಲ್ಲಿಸೋದಾದ್ರೆ ಯಾವ ಥರ ಅರ್ಜಿ ಸಲ್ಲಿಸಬೇಕು ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತೇಳಿ ಬಹಳಷ್ಟು ಜನ ಲಿಂಕನ್ನು ಕೂಡ ಕೇಳ್ತಾ ಇದ್ರು. ಅವರಿಗೋಸ್ಕರ ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಕೃಷಿ ಇಲಾಖೆಯಿಂದ ನೀಡತಕ್ಕಂಥ ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ರೈತರ ಮಕ್ಕಳಿಗೋಸ್ಕರ ಅಭಿವೃದ್ಧಿಗೋಸ್ಕರ ನೀಡತಕ್ಕಂಥ ಒಂದು ಸ್ಕಾಲರ್ಶಿಪ್ ಆಗಿದೆ. ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮಕ್ಕೆ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಸೇವೆಗಳು ಮತ್ತು ಯೋಜನೆಗಳು. ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮಕ್ಕೆ ನೋಂದಣಿ ಮಾಡಲಿಕ್ಕೆ ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ಸೊ ಇಲ್ಲಿ ಕ್ಲಿಕ್ ಮಾಡಲಿಕ್ಕೆ ಇಲ್ಲಿ ಲಿಂಕ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯೂಸ್ ಮಾಡ್ಕೊಳ್ಳಿ. ಹಾಗೆ ಇನ್ನೂರು ಕೂಡ ಯಾರು ಅಪ್ಲೈ ಮಾಡಲ್ಲ ಕೂಡಲೇ ಅಪ್ಲೈ ಮಾಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮಕ್ಕೆ ಅಪ್ಲೈ ಮಾಡಲಿಕ್ಕೆ ಏನೇನೋ ಫೆಸಿಲಿಟಿನ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ರೈತರ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ನೆರವಾಗುವಂಥ ಒಂದು ಯೋಜನೆ ಯಾವುದಾದ್ರು ಅದು ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಯೋಜನೆ. 2021-22ನೇ ಸಾಲಿನ ಶಿಷ್ಯವೇತನ ನೋಂದಣಿಗೆ ಆನ್ಲೈನ್ ಮೂಲಕ ಅರ್ಜಿನ ಆಹ್ವಾನಿಸಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, PUC, ITI, diploma ಓದ್ತಾ ಇದ್ದಾರೆ ಅವರು ಹುಡುಗರು ಅಥವಾ ವಿದ್ಯಾರ್ಥಿಗಳಾಗಿದ್ದಾರೆ ಅಂದರೆ 2,500 ರೂಪಾಯಿ, ಹುಡುಗಿಯರಾಗಿದ್ದರೆ ಅವರಿಗೆ 3,000 ರೂಪಾಯಿ. BA, BSc, BCom ಅಥವಾ ಬೇರೆ ಯಾವುದೇ ಒಂದು ಡಿಗ್ರಿ ಓದ್ತಾ ಇದ್ರೆ ಅಂದರೆ ನಿಮಗೆ 5,000 ರೂಪಾಯಿ, ಹುಡುಗರಾಗಿದ್ದರೆ. ಹುಡುಗಿಯರಾಗಿದ್ದರೆ 5,500 ರೂಪಾಯಿ. ಮತ್ತು LLB, paramedical, B.Pharm, nursing ಇನ್ನಿತರ ಕೋರ್ಸ್ ಓದ್ತಾ ಇದ್ರೆ ಅವ್ರಿಗೆ 7,500 ರೂಪಾಯಿ. ಮತ್ತು ಹುಡುಗಿಯರಾಗಿದ್ದರೆ 8,000 ರೂಪಾಯಿ. ಮತ್ತು MBBS, ME, MTech ಮತ್ತು ಬೇರೆ ಯಾವುದೇ ಒಂದು ಪ್ರೊಫೆಷನಲ್ ಕೋರ್ಸ್ ಮಾಡ್ತಿದ್ರೆ ಅವ್ರಿಗೆ 10,000 ರೂಪಾಯಿ, ಹುಡುಗರಾಗಿದ್ದರೆ. ಹುಡುಗಿಯರಾಗಿದ್ದರೆ 11,000 ರೂಪಾಯಿ ನೀಡಬೇಕು ಅಂತೇಳಿ ಕಟ್ಟುನಿಟ್ಟಿನ ಆದೇಶವನ್ನು ಮುಖ್ಯಮಂತ್ರಿಗಳು ಹೊರಡಿಸಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ವೆಬ್ಸೈಟ್ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ನೋಂದಣಿ ಮಾಡಿಕೊಳ್ಳಿಕ್ಕೆ ssp.postmatric.karnataka.government.in ಮೂಲಕ 2021-22ನೇ ಸಾಲಿಗಾಗಿ ಹೊಸದಾಗಿ ಜಾರಿಯಾಗಿರ್ತಂಥ ಒಂದು ಸ್ಕಾಲರ್ಶಿಪ್ ಅದು ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಇದಕ್ಕೆ ಅಪ್ಲೈ ಮಾಡಲಿಕ್ಕೆ ಏನೇನೋ ಕಂಡೀಷನ್ಸ್ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ನೀವು ಇದೊಂದೇ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಕ್ಕೆ ಬೇಕಾಗತ್ತಂದರೆ ರೈತರ ಮಕ್ಕಳ ಹೆಚ್ಚಿನ ಉನ್ನತ ಶಿಕ್ಷಣ ಪ್ರೋತ್ಸಾಹಿಸೋಕ್ಕೋಸ್ಕರ ಹೊಸ ಶಿಷ್ಯವೇತನ ಜಾರಿಗೆ ತಂದಿದ್ದಾರೆ. ಇದನ್ನು 28/7/2021ರಿಂದ ಜಾರಿಗೆ ತಂದಿರೋ ಪ್ರಯುಕ್ತ ಏನಪ್ಪ ಅಂದರೆ ಇದಕ್ಕೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ರೈತ ಅಂದರೆ ನೀವು ಯಾವ್ದಾರೋ ಒಂದು ಭಾಗದಲ್ಲಿ ಉಳುಮೆ ಮಾಡಿರ್ತಿರ್ಬೇಕು, ಕೃಷಿ ಜಮೀನನ್ನು ಹೊಂದಿರಬೇಕಾಗುತ್ತೆ, ನಿಮ್ಮ ತಂದೆ ಅಥವಾ ತಾಯಿ ಹೆಸರಿನಲ್ಲಿ ಕೃಷಿ ಭೂಮಿ ಹೊಂದಿರಬೇಕಾಗುತ್ತೆ. ಮಕ್ಕಳು ಅಂದರೆ ಅವ್ರು ದತ್ತು ಪಡೆದಿರ್ಬೋದು ಅಥವಾ ಅವರ ಪೋಷಕರು ಇರ್ಬೋದು ಅಥವಾ ಪಾಲನೆ ಮಾಡ್ತಾ ಇರ್ಬೋದು, ಅಂಥವ್ರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು ಏನಪ್ಪ ಅಂದರೆ ನೀವು ಏನಾದ್ರೆ ರೈತರ ಮಕ್ಕಳು ಏನಪ್ಪ ಅಂದರೆ ಬೇರೆ ಯಾವುದೋ ಒಂದು ಸ್ಕಾಲರ್ಶಿಪ್ಗೆ ನೀವು ಅಪ್ಲೈ ಮಾಡಿ ಈ ಸ್ಕಾಲರ್ಶಿಪ್ ಪಡಿತೀನಿ ಅಂದರೆ ಇಲ್ಲ ಫ್ರೆಂಡ್ಸ್, ಒಂದೇ ಒಂದು ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಈ ರೈತರ ಮಕ್ಕಳು ಕರ್ನಾಟಕ ರಾಜ್ಯದ ಅನುದಾನ ಪಡೆಯುವಂಥ ಯಾವ್ದಾದ್ರು ಒಂದು ಶಿಕ್ಷಣ ವೇತನಕ್ಕೆ ಮಾತ್ರ ಅರ್ಹರಾಗಿರ್ತಾರೆ ಫ್ರೆಂಡ್ಸ್, ಬೇರೆ ಯಾವ ಶಿಕ್ಷಣ ವೇತನಕ್ಕೆ ಅರ್ಜಿ ಇರೋಲ್ಲ. ಹಾಗಾಗಿ ನೀವು ಬೇರೆ ಯಾವ್ದಾದ್ರು ಪಡಿತಾ ಇದ್ರೆ ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಲಿಕ್ಕೆ ಎಲಿಜಿಬಿಲಿಟಿ ಇರೋದಿಲ್ಲ. ಮತ್ತು ನಿಮ್ಮ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರು ಕೃಷಿ ಜಮೀನು ಹೊಂದಿರಲೇಬೇಕಾಗತ್ತೆ. ಮತ್ತು ಶಿಷ್ಯವೇತನವು ಶಿಕ್ಷಣದ ಯಾವುದೇ ಒಂದು ಕೋರ್ಸಿನ ಸೆಮಿಸ್ಟರ್ ಶೈಕ್ಷಣಿಕ ವರ್ಷಗಳ ಮಿತಿಯಾಗಿರ್ತದೆ, ಅಂದರೆ ಇದೊಂದೇ ಲಿಮಿಟೆಡ್ ಇರುತ್ತೆ. ನೀವು ಒಂದು ವೇಳೆ ಫೇಲ್ ಆದರೆ ಮತ್ತೆ ರಿಪೀಟರ್ಸ್ ತೊಗೊಂಡ್ರೆ ಅವರಿಗೆ ಈ ಶಿಷ್ಯವೇತನಕ್ಕೆ ಎಲಿಜಿಬಿಲಿಟಿ ಇರೋದಿಲ್ಲ ಫ್ರೆಂಡ್ಸ್. ಇವನ್ನ ಕ್ಲಿಯರ್ ಕಟ್ಟಾಗಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೊಟ್ಟಿದ್ದಾರೆ. ಮತ್ತು ಅದ್ರ ಜೊತೆಗೆ ನೀವು ಎರಡೆರಡು ಕೋರ್ಸ್ಗಳಿಗೆ ಓದ್ತಾ ಇದ್ರೆ ಅಂದರೆ ಎರಡು ಕೋರ್ಸ್ನಲ್ಲಿ ನೀವು ಅಪ್ಲೈ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಂದೇ ಒಂದು ಯಾವ್ದು ಕೋರ್ಸಿಗೆ ಮಾತ್ರ ಅಪ್ಲೈ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದನ್ನು ಕ್ಲಿಯರ್ ಕಟ್ಟಾಗಿ ಒಂದು ಕಂಡೀಷನ್ಸ್ನ ಕರ್ನಾಟಕ ರಾಜ್ಯಪಾಲರ ಅವರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ಸರ್ಕಾರ ಜಂಟಿ ಕಾರ್ಯದರ್ಶಿ ಕೃಷಿ ಇಲಾಖೆಯವರು ಹೊರಡಿಸಿದ್ದಾರೆ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇದಕ್ಕೆ ಯಾವ ಥರ ರಿಜಿಸ್ಟರ್ ಮಾಡ್ಕೋಬೇಕು ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮ ನೋಂದಣಿ ಮಾಡಲಿಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಿಮ್ಮ ಖಾತೆಯನ್ನು ಸುರಕ್ಷಣೆ ಮಾಡ್ಕೋಬೇಕು. ನಿಮ್ಮ ಆಧಾರ್ ಸಂಖ್ಯೆ ಇತ್ತಪ್ಪ ಅಂದರೆ ಹೌದು ಅಂತ ಟಿಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಆಧಾರ್ ಸಂಖ್ಯೆನ ನಮೂದು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಆಧಾರ್ ಸಂಖ್ಯೆನ ಟೈಪ್ ಮಾಡ್ಕೊಳ್ಳಿ ಏನೋ ಫ್ರೆಂಡ್ಸ್. ಅದಾದಮೇಲೆ ಅವ್ರ ಹೆಸರು ಯಾವ ಥರ ಇದೆಯಲ್ಲ ಅದನ್ನು ಎಂಟ್ರಿ ಮಾಡ್ಕೋಬೇಕಾಗತ್ತೆ ಏನೋ ಫ್ರೆಂಡ್ಸ್. ಅದಾದಮೇಲೆ ನೋಡಿ ಫ್ರೆಂಡ್ಸ್, ಯಾವ್ದು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮದು ಇಲ್ಲಿ ಕಾಂತಾರ ಕ್ಯಾಪ್ಚರ್ ಕೋಡ್ನ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಟಿಕ್ ಮಾಡ್ಕೊಂಡು ನಾನು ಎಲ್ಲ ಮಾಹಿತಿನ ಒದಗಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಟಿಕ್ ಮಾಡ್ಕೊಂಡ್ರೆ ಅಂದರೆ ನೆಕ್ಸ್ಟ್ ನಿಮ್ಮದು ಬರೋದು ನೋಡಿ ಫ್ರೆಂಡ್ಸ್, ನಿಮ್ಗೆ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ. ಸೊ ಈಸಿಯಾಗಿ ನಿಮಗೆ ನೆಕ್ಸ್ಟ್ ಟಿಕ್ಕಿಗೆ ಹೋಗುತ್ತೆ. ಹಾಗಾಗಿ ಇವನ್ನೆಲ್ಲ ಡೀಟೇಲ್ಸ್ನ ಕ್ರಿಯೇಟ್ ಕರೆಕ್ಟಾಗಿ ಫಸ್ಟ್ಗೆ ಕೊಡಬೇಕಾಗತ್ತೆ. ನೀವು ಒಂದು ವೇಳೆ ಕೊಟ್ಟಿಲ್ಲ ಅಂದರೆ ಈ ಕೂಡಲೇ ಕೊಡಿ, ಯಾಕೆಂದರೆ ತುಂಬಾ ವೆರಿ ಇಂಪಾರ್ಟೆಂಟ್ ಇದು. ಹಾಗಾಗಿ ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ ನಾನು. ಸೊ ಇನ್ನೂರಿಗೆ ಯಾರು ಅಪ್ಲೈ ಮಾಡಿಲ್ಲ ಕೂಡಲೇ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ನೀವು ಸ್ಕಾಲರ್ಶಿಪ್ನ ಕೂಡ ಪಡ್ಕೊಳ್ಳಿ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದಾದಮೇಲೆ ನೆಕ್ಸ್ಟ್ ನೀವು ಮುಂದುವರ್ಸಿ ಅಂತ ಟಿಕ್ ಮಾಡ್ಕೊಳ್ಳಿ. ಮುಂದುವರ್ಸಿ ಅಂತ ತಕ್ಷಣ ನಿಮ್ಮ ತಂದೆ ಅಥವಾ ತಾಯಿಯವರ ಆಧಾರ್ ಕಾರ್ಡ್ ಅಥವಾ ಡೀಟೇಲ್ಸ್ನ ಕೇಳುತ್ತೆ. ಅದನ್ನು ಕೂಡ ನೀವು ಭರ್ತಿ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ಇದು ಆಧಾರ್ ಕಾರ್ಡ್ ತಂದೆ ಅಥವಾ ತಾಯಿ ಇಬ್ಬರು ಜೀವಂತವಾಗಿದ್ದಾರೋ ಅಥವಾ ಇಲ್ಲೋ, ಒಬ್ಬರು ಮಾತ್ರ ಜೀವಂತವಾಗಿದ್ದಾರೋ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಮಾಡಿಲ್ಲ ಅಂದರೆ ಈ ಕೂಡಲೇ ಏನಪ್ಪ ಅಂದರೆ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಈಗ ತಂದೆ ತಾಯಿ ಇಬ್ಬರು ಜೀವಂತವಾಗಿದ್ದಾರಾ ಅಥವಾ ಇಲ್ಲ ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಎಂಟ್ರಿ ಮಾಡ್ಕೋಬೇಕು. ಸೊ ನೋಡಿ, ಇಬ್ಬರು ಜೀವಂತವಾಗಿದ್ದರೆ ಅವ್ರ ಹೆಸರನ್ನ ಎಂಟ್ರಿ ಮಾಡ್ಕೋಬೇಕು ಮತ್ತು ಅವ್ರ ತಂದೆ ತಾಯಿ ಆಧಾರ್ ಕಾರ್ಡ್ನ ಕೂಡ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಓಕೆನಾ? ಅಥವಾ ಅದ್ರ ತಂದೆ ಹೆಸರು ಅದರಲ್ಲಿ ಯಾವ ಥರ ಇದೆ, ಓಕೆನಾ? ಅದಾದಮೇಲೆ ತಾಯಿ ಆಧಾರ್ ಕಾರ್ಡ್ನಲ್ಲಿ ಯಾವ ಥರ ಇದೆ ಅದನ್ನು ನೀವು ಎಂಟ್ರಿ ಮಾಡೋಕೆ ಹೋಗ್ಬೇಕಾಗತ್ತೆ. ಆಮೇಲೆ ತಾಯಿ ಹೆಸರನ್ನ ಯಾವ ಥರ ಇದೆ ಅದರಲ್ಲಿ ಅದನ್ನು ನೀವು ಎಂಟ್ರಿ ಮಾಡೋಕ್ಕಾಗತ್ತೆ. ಅದಾದಮೇಲೆ ಮುಂದುವರಿಸಿ ಅಂತ ಟಿಕ್ ಮಾಡ್ಕೊಳ್ಳಿ. ಮುಂದುವರಿಸಿ ಅಂತ ಟಿಕ್ ಮಾಡ್ಕೊಂಡ ತಕ್ಷಣ ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಕರೆಕ್ಟ್ ಆಗಿತ್ತಪ್ಪ ಅಂದರೆ ನಿಮ್ದು ಇಮೇಲ್ ಐಡಿನ ಕೇಳುತ್ತೆ. ಇಮೇಲ್ ಐಡಿನ ಎಂಟ್ರಿ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ ಎಂಟ್ರಿ ಮಾಡ್ಕೊಳ್ಳಿ. ಆಮೇಲೆ ಸಲ್ಲಿಸಿ ಅಂತ ಟಿಕ್ ಮಾಡ್ಕೊಳ್ಳಿ. ಸಲ್ಲಿಸಿ ಅಂತ ಟಿಕ್ ಮಾಡ್ಕೊಂಡ ತಕ್ಷಣ ನೋಡಿ, mobile number already exist in use ಅಂತಿದೆ. ಬೇರೆ ಯಾವ್ದಾದ್ರು ಮೊಬೈಲ್ ನಂಬರ್ನ ಕೊಡಿ ಅಂತ ಕೇಳುತ್ತೆ. ಸೊ ಹಾಗಾಗಿ ಬೇರೆ ಯಾವ್ದಾದ್ರು ನಂಬರ್ನ ನೀವು ಕೊಡಬೇಕಾಗತ್ತೆ ಈಗ. ಓಕೆನಾ ಫ್ರೆಂಡ್ಸ್? ಅದಾದಮೇಲೆ ನಿಮ್ಮ ನೆಕ್ಸ್ಟು ಸಲ್ಲಿಸಿ ಅಂತ ಕೊಡುತ್ತೆ. ಸೊ ಸಲ್ಲಿಸಬೇಕಾಗತ್ತೆ ನೀವು. ಸೊ ಇದನ್ನೆಲ್ಲ ಕ್ಲಿಯರಾಗಿ ಫಸ್ಟಿಗೆ ನೀವು ಮಾಡ್ಕೊಂಡ್ರೆ ಅಂದರೆ ನೆಕ್ಸ್ಟ್ ನಿಮಗೆ ಪ್ರೊವಿಷನ್ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಹಾಗಾಗಿ ನೀವು ಈ ಕೂಡಲೇ ಏನಪ್ಪ ಅಂದರೆ ಎಲ್ಲ ಡೀಟೇಲ್ಸ್ನು ಕರೆಕ್ಟಾಗಿ ಎಂಟ್ರಿ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಒಂದು ಸರಿ ಎಂಟ್ರಿ ಮಾಡಿದ ಮೇಲೆ ಮತ್ತೆ ಚೇಂಜ್ ಮಾಡಲಿಕ್ಕೆ ಅವಕಾಶಗಳು ಇರೋದಿಲ್ಲ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಸೊ ಮೊಬೈಲ್ ನಂಬರ್ನು ಕೂಡ ಕ್ಲಿಯರಾಗಿ ಕೊಡಿ.
ಸಲ್ಲಿಸಿ ಅಂತ. OTPನ ನಿಮಗೆ ಬರುತ್ತೆ. ನಿಮ್ಮ ಮೊಬೈಲ್ ನಂಬರ್, ಯಾವ ಮೊಬೈಲ್ ನಂಬರ್ ಎಂಟ್ರಿ ಮಾಡಿದರೆ ಆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. OTPನ ಎಂಟ್ರಿ ಮಾಡ್ಕೊಳ್ಳಿ. ಸೊ ಈಗ ನನ್ನ ಮೊಬೈಲ್ ನಂಬರ್ಗೆ OTP ಬಂದಿದೆ, ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಅದಾದಮೇಲೆ OTPಯನ್ನು ಸಲ್ಲಿಸಿ ಅಂತ ಬರುತ್ತೆ. ಸೊ OTP ಬಂದಿದೆ, ಸೊ ಸಲ್ಲಿಸುತ್ತೀನಿ. ಸಲ್ಲಿಸಿದ ತಕ್ಷಣ ನಿಮಗೊಂದು ಯೂಸರ್ ID password ಬರುತ್ತೆ ಫ್ರೆಂಡ್ಸ್. ನೋಡಿ, ಎಲ್ಲ ಡಾಕ್ಯುಮೆಂಟ್ ಆಗ್ತದೆ. ನಿಮ್ಮ ಪಾಸ್ವರ್ಡ್ನು ಕೂಡ ಎಂಟ್ರಿ ಮಾಡಂತಿದೆ. ಒಂದು ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕಾಗತ್ತೆ ನೀವೀಗ. ಅದಾದಮೇಲೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ಒಂದು ಅಪ್ಪರ್ ಕೇಸ್ ಇರಬೇಕಾಗತ್ತೆ, ಒಂದು ಉಳ್ಕಿದ ಸ್ಮಾಲ್ ಲೆಟರ್ ಇರಬೇಕಾಗತ್ತೆ. ಆಮೇಲೆ ಮಿನಿಮಮ್ ಆಗಿ 8 ಡಿಜಿಟ್ಸ್ಗಳು ಇರಬೇಕಾಗತ್ತೆ, 8 ಅಕ್ಷರಗಳು ಇರಬೇಕಾಗತ್ತೆ. ಅದಾದಮೇಲೆ OTPನ ಸಲ್ಲಿಸಿ ಅಂತ ಬರುತ್ತೆ, ಸಲ್ಲಿಸ್ಬೇಕಾಗತ್ತೆ ನೀವು OTPನ. ನೋಡಿ ಫ್ರೆಂಡ್ಸ್, ಈಗ ನಾನು ಟೈಪ್ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ರಿಜಿಸ್ಟ್ರೇಷನ್ ಆಯಿತು, ಅಕೌಂಟ್ ಕ್ರಿಯೇಟೆಡ್, ಅಪ್ಡೇಟ್ ಪಾಸ್ವರ್ಡ್ ಅಂತ ಕೇಳುತ್ತೆ. So account has been created successfully. So next ನೀವು ಏನಂದರೆ ಅಕೌಂಟ್ ಕ್ರಿಯೇಟ್ ಆಗಿದೆ, ನೆಕ್ಸ್ಟ್ ನೀವು ಲಾಗಿನ್ ಆಗಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ನನ್ನ ಮೊಬೈಲ್ ನಂಬರ್ಗೆ SSP ID ಕೂಡ ಬಂದಿದೆ ಮತ್ತು ಅದ್ರ ಜೊತೆಗೆ ನಾನೀಗ ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು ಮಾಹಿತಿ ಕೂಡ ಬಂದಿದೆ ಫ್ರೆಂಡ್ಸ್. ಅದ್ರ ಜೊತೆ ಪಾಸ್ವರ್ಡ್ ಕೂಡ ಬಂದಿದೆ. ಸೊ ಹಾಗಾಗಿ ಪಾಸ್ವರ್ಡ್ನು ಕೂಡ ನಾನೀಗ ಎಂಟ್ರಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ID ಬಂದಿದೆ, ಅದ್ರ ಜೊತೆ ಒಂದು ಪಾಸ್ವರ್ಡ್ ಬಂದಿದೆ. ಸೊ ಪಾಸ್ವರ್ಡ್ನ ಕೂಡ ನಾನು ಎಂಟ್ರಿ ಮಾಡ್ತೀನಿ. ಆಮೇಲೆ ಕಾಂತರ ಕ್ಯಾಪ್ಚಾ ಕೋಡ್ನ ಎಂಟ್ರಿ ಮಾಡಿಕೊಂಡು ವಿದ್ಯಾರ್ಥಿಗಳ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ನೋಡಿ ಫ್ರೆಂಡ್ಸ್ ಬಂದಿದೆ ಈಗ apply for post matric scholarship, apply for freeship and download ಅಂತ ಹೆಸರು ಕೂಡ ಬಂದಿದೆ, ಅವರ SSP ID ಕೂಡ ಬಂದಿದೆ ಮತ್ತು ಡೇಟ್ ಕೂಡ ಬಂದಿದೆ ನೋಡಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ನೆಕ್ಸ್ಟ್ ಬಂದಮೇಲೆ ಅಪ್ಲೈ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ step number 3 is related to e attestation and are disable for PUC, ITI, GTTC, diploma, polytechnic, nursing ಮತ್ತು D.Ed, paramedical course ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮೂರನೇ ಸ್ಟೆಪ್ ಏನಿದೆಯಲ್ಲ ಈ ಸ್ಟೆಪ್ಪು ಡಿಸೇಬಲ್ ಆಗಿದೆ. ಆಮೇಲೆ above course students can enter directly into the step number 2 and step number 3 is related for only e attestation and it is not required for the diploma, degree, PUC, ITI, GTTC ಕೋರ್ಸ್ಗಳಿಗೆ ಅಪ್ಲೈ ಆಗಲ್ಲ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ಸ್ಟೆಪ್ ನಂಬರ್ 3 ಏನಿದೆ ಅಲ್ಲಿ ಓನ್ಲಿ ಡಿಗ್ರಿ ಸ್ಟೂಡೆಂಟ್ಸ್ಗೆ ಮಾತ್ರ ಅಪ್ಲೈ ಆಗುತ್ತೆ. Paramedical course, diploma, polytechnic, PUC, ITI ಆದವರಿಗೆ apply ಆಗಲ್ಲ. ಸ್ಟೆಪ್ ನಂಬರ್ 1 ಇದೆ, 2 ಇದೆ, 3 ಇದೆ, 4. ಸೊ ಸ್ಟೆಪ್ ನಂಬರ್ 1 ಕ್ಲಿಕ್ ಮಾಡಿದಾಗ ನಿಮ್ಮ ಹೆಸರು ಡೀಟೇಲ್ಸ್ ಎಲ್ಲನೂ ಕೂಡ ಭರ್ತಿ ಮಾಡ್ತಾ ಹೋಗಬೇಕಾಗತ್ತೆ. ನೋಡಿ friends, entire SSLC study details ಅಂತ ಇದೆ. ಸೊ SSLC study ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗತ್ತೆ. Next, do you have agriculture land ಇತ್ತಂದ್ರೆ ಎಸ್ ಅಂತ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ತಂದೆ ತಾಯಿ ಹೆಸರಲ್ಲಿ ಇದೆಯಾ ಇತ್ತಂದ್ರೆ ಎಸ್ ಮಾಡ್ಕೊಳ್ಳಿ. Do have fruits ID ಇದೆಯಾ ಇತ್ತಂದ್ರೆ ಎಸ್ ಮಾಡ್ಕೊಳ್ಳಿ. ಅದಾದಮೇಲೆ ಆಧಾರ್ ನಂಬರ್ ಇದೆಯಾ ಎಸ್ ಮಾಡ್ಕೊಳ್ಳಿ. ಅದನ್ನು ಟೈಪ್ ಮಾಡಬೇಕಾಗತ್ತೆ. ಗೆಟ್ ಡೇಟಾ ಅಂತ ಕೊಟ್ಟರೆ ಫಾರ್ಮರ್ ರಿಜಿಸ್ಟರ್ ನಂಬರ್ ಕೂಡ ಬರುತ್ತೆ ಫ್ರೆಂಡ್ಸ್. ಫ್ರೂಟ್ಸ್ ID compulsory ಆಗಿ ಹೊಂದಿದೆ ಅಂದರೆ farmer registration unified interface tracking system ಅಂತ ಕರಿತೀವಿ. ಅಂದರೆ ನಿಮ್ಮ <clears throat> farmers ಅಥವಾ ರೈತರು ಅನ್ನೋದಕ್ಕೋಸ್ಕರ ಒಂದು ID create ಮಾಡ್ಕೋಬೇಕಾಗುತ್ತೆ. ಈ ಬಗ್ಗೆ ಒಂದು ನಾವು ವಿಡಿಯೋ ಮಾಡಿ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನಮ್ಮ ಚಾನಲಲ್ಲಿದೆ, ಸೊ ನೋಡ್ಕೋಬೋದು ನೀವು. ಆದಮೇಲೆ ಲೇಬರ್ ಡೀಟೇಲ್ಸನ್ನ ಎಸ್ ಆರ್ ನೋ ಅದನ್ನು ನಾನು ಟಿಕ್ ಮಾಡ್ಕೊಳ್ಳಿ. ಲೇಬರ್ ಅಂದರೆ ಕಾರ್ಮಿಕ ಕಲ್ಯಾಣ ಮಂಡಳಿ, ಕಟ್ಟಡ ಕಾರ್ಮಿಕರ ಇದ್ದೀರಾ, ನಿಮ್ಮ ತಂದೆ ತಾಯಿ ಇದ್ದರೆ ಅಂದರೆ ಎಸ್ ಅಂತ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ. ಇತ್ತಂದರೆ ಅವ್ರ ಲೇಬರ್ ಕಾರ್ಡ್ ಡೀಟೇಲ್ಸ್ನ ಕೂಡ ಎಂಟ್ರಿ ಮಾಡಬೇಕಾಗತ್ತೆ. ಆಮೇಲೆ ನೀವು ಫಿಸಿಕಲ್ ಚಾಲೆಂಜ್ ಇದ್ದರೆ ಅಂದರೆ ಎಸ್ ಅಂತ ಮಾಡಿ, ಇಲ್ಲಾಂದ್ರೆ ಇಲ್ಲ ಅಂತ ಮಾಡಿ. ಎಂಟರ್ ಸರ್ಟಿಫಿಕೇಟ್ ಡೀಟೇಲ್ಸ್, ನಿಮ್ದು ಯಾವ ರಿಲಿಜನ್ ಬರುತ್ತೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ಅದ್ರ ಜೊತೆಗೆ ನೋಡಿ ಫ್ರೆಂಡ್ಸ್, ನಿಮ್ಮ ಪರ್ಸನಲ್ ಡೀಟೇಲ್ಸ್ ಕೂಡ ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ. ಮೊಬೈಲ್ ಸಂಖ್ಯೆನ ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ ಹೋಮ್ ಡಿಸ್ಟಿಕ್ ಯಾವ್ದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು, ತಾಲೂಕು ಯಾವ್ದು ಬರುತ್ತೆ, ಪಿನ್ ಕೋಡ್ ಯಾವ್ದು ಬರುತ್ತೆ, ಮತ್ತು ಡಿಸ್ಟೆನ್ಸ್ ಎಷ್ಟಿದೆ ನಿಮ್ಮ ಊರಿಂದ ಕಾಲೇಜ್ಗೆ ಅದನ್ನು ಕೂಡ ಎಂಟ್ರಿ ಮಾಡಿ, ಪರ್ಮನೆಂಟ್ ಅಡ್ರೆಸ್ನ ಎಂಟ್ರಿ ಮಾಡಿಕೊಂಡು ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸೊ ಎಲ್ಲ ಡೀಟೇಲ್ಸ್ನ ಭರ್ತಿ ಮಾಡಿದ ಮೇಲೆ ಮಾತ್ರ ನಿಮ್ಗೆ ಏನಪ್ಪ ಅಂದರೆ ಭಾಳಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ, ಸರಿ ಎರಡನೇ ಸ್ಟೆಪ್ಪಿಗೆ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ, ಫಾರ್ಮರ್ಸ್ ID ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿದರೆ ಮಾತ್ರ, ಫ್ರೂಟ್ಸ್ ID entry ಮಾಡಿದರೆ ಮಾತ್ರ ಏನಪ್ಪ ಅಂದರೆ ನಿಮಗೆ ಹೋಗುತ್ತೆ, ಇಲ್ಲ ಅಂದರೆ ಹೋಗೋದಿಲ್ಲ. ಹಾಗಾಗಿ ಒಂದನೇ ಸ್ಟೆಪ್ನ ಕಂಪ್ಲೀಟಾಗಿ ಭರ್ತಿ ಮಾಡಿದ ಮೇಲೆ ಎರಡನೇ ಸ್ಟೆಪ್ಪಿಗೆ ಬರುತ್ತೆ. ಸೊ ಎರಡನೇ ಸ್ಟೆಪ್ ಇದು ಗ್ರೀನ್ ಆಗುತ್ತೆ. ಗ್ರೀನ್ ಆದಮೇಲೆ ನೆಕ್ಸ್ಟ್ ಎರಡನೇ ಸ್ಟೆಪ್ಪಿಗೆ ಎನೇಬಲ್ ಆಗುತ್ತೆ. ಅದಾದಮೇಲೆ ಎರಡನೇ ಸ್ಟೆಪ್ಪಲ್ಲಿ ಕಾಲೇಜು ಮತ್ತು ಹಾಸ್ಟೆಲ್ ಡೀಟೇಲ್ಸ್ನ ಎಂಟ್ರಿ ಮಾಡ್ಕೊಡಿ. ನೀವು ಡಿಗ್ರಿ ಆಗಿದ್ದರೆ ಮೂರನೇ ಸ್ಟೆಪ್ಪಿಗೆ ಬಂದು ಇ ಅಟೆಸ್ಟೇಷನ್ ಆಗುತ್ತೆ. ಇ ಅಟೆಸ್ಟೇಷನ್ ಐಡಿನ ನಿಮ್ಮ ಕಾಲೇಜ್ ಮುಖಾಂತರ ಪಡ್ಕೊಂಡು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಡಿಗ್ರಿ ಸ್ಟೂಡೆಂಟ್ ಇಲ್ಲ ಅಂದರೆ ಡೈರೆಕ್ಟಾಗಿ ಫಸ್ಟ್ ಸ್ಟೆಪ್ ನಂಬರ್ 4 ಬರುತ್ತೆ. ಪ್ರಿವ್ಯೂ ಮತ್ತು ಫೈನಲ್ ಸಬ್ಮಿಟ್ ಮಾಡಿದ್ರೆ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸು ಮತ್ತು ಆಧಾರ್ ಥ್ರೂ, ಆಧಾರ್ ಬೇಸ್ಡ್ ಮುಖಾಂತರ ನಿಮಗೆ ಅಕೌಂಟ್ಗೆ ಅಮೌಂಟ್ನ ಜಮಾ ಮಾಡ್ತಾರೆ. ಯಾವುದೊಂದು ವಿದ್ಯಾರ್ಥಿ ಗೊಂದಲಕ್ಕೀಡಾಗೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮ್ಮ ಆಧಾರ್ ನಂಬರು ಮತ್ತು ಬ್ಯಾಂಕ್ ಅಕೌಂಟ್ ಎರಡೂ ಲಿಂಕ್ ಇತ್ತಂದರೆ ಆಧಾರ್ ನಂಬರ್ ಥ್ರೂ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಮೌಂಟ್ನ ಜಮಾ ಮಾಡ್ತಾರೆ. ಅದು ನೀವು ಯಾವ ಕೋರ್ಸ್ ಓದ್ತಾ ಇದ್ರೆ ಅದ್ರ ಮೇಲೆ ಡಿಪೆಂಡೆಂಟ್ ಇರುತ್ತೆ ಫ್ರೆಂಡ್ಸ್. ನೀವು PUC IT diploma ಓದ್ತಾ ಇದ್ರೆ ನಿಮಗೆ ಆಲ್ರೆಡಿ ಮೆನ್ಷನ್ ಮಾಡಿದರೆ 2,500 3,000, BA BSc BCom ಓದ್ತಾ ಇದ್ರೆ 5,000 5,500, LLB paramedical course ಓದ್ತಾ ಇದ್ರೆ 7,500 8,000, ಮತ್ತು MBBS MTech BE BTech ಓದ್ತಾ ಇದ್ರೆ ಅವರಿಗೆ 10,000 11,000 ರೂಪಾಯಿ ಅವರು ಕೂಡ ಹುಡುಗ ಹುಡುಗಿಯರಿಗೆ ಪ್ರತ್ಯೇಕವಾಗಿ ಅಮೌಂಟ್ನ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ ನಿಮಗೆ ಜಮಾ ಮಾಡ್ತಾ ಹೋಗ್ತಾರೆ ಫ್ರೆಂಡ್ಸ್. ಇದು ಏನಪ್ಪ ಅಂದರೆ ಯಾವ ಥರ SSP ಐಡಿನಲ್ಲಿ ನೋಂದಣಿ ಮಾಡಿಕೊಂಡು ನೀವು ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಬೇಕಂತೇಳಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಕೂಡಲೇ ಯಾರ್ಯಾರು ಸ್ಟೂಡೆಂಟ್ಸ್ಗಳಿದ್ದೀರಾ ಕೂಡಲೇ ಅರ್ಜಿ ಸಲ್ಲಿಸಿ ಅಪ್ಲೈ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ತಿಳಿಸಿದಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ thanks for watching the video. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.